ಧರ್ಮಸ್ಥಳದಲ್ಲಿ ಬಾಲಕಿಯ ಶವ ಹೂತಿರುವ ಬಗ್ಗೆ ಜಯಂತ್ ದೂರು. ವಿಶೇಷ ತನಿಖಾ ತಂಡಕ್ಕೆ ದೂರಿನ ಅರ್ಜಿಯನ್ನ ಸಲ್ಲಿಸಿದ ಟಿ ಜಯಂತ್. ಟಿ ಜಯಂತ್ ದೂರು ಪರಿಶೀಲಿಸಿ ಹಿಂಬರಹ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅಂದ್ರೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿ ಅಂತ ಹೇಳಿ ಜಯಂತ್ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಎಸ್ಐಟಿ ಟೀಮ್ನ ಅಧಿಕಾರಿಗಳು. ಪ್ರಕರಣ ದಾಖಲಾದ ನಂತರ ಡಿಜಿ ಐಜಿಪಿ ಆದೇಶದಂತೆ ಕ್ರಮವಾಗುತ್ತೆ. ಇದು ಎಸ್ಐಟಿ ಅಧಿಕಾರಿಗಳು ಜಯಂತ್ ಅವರಿಗೆ ಕೊಟ್ಟಿರುವಂತಹ ಹಿಂಬರಹ.
ಶವ ಹೂತು ಹಾಕಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಬ್ಬರು ದೂರುದಾರರು ಬಂದಿದ್ದಾರೆ. ಸೊ ಹದಿನೈದು ವರ್ಷದಿಂದ ಹದಿನೈದು ವರ್ಷದ ಬಾಲಕಿಯೊಬ್ಬಳು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಸೊ ಕಾನೂನು ಪ್ರಕ್ರಿಯೆ ನಡೆಸದೆ ಆಕೆಯ ಮೃತದೇಹವನ್ನು ಹೂತಲಾಗಿದೆ ಎನ್ನುವಂಥ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಈ ವಿಚಾರದ ಕುರಿತಂತೆ ಮಾತನಾಡೋದಕ್ಕೆ ದೂರುದಾರರಾಗಿರ್ತಕ್ಕಂಥ ಜಯನ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ತಾವು ದೂರು ನೀಡೋಕ್ಕೆ ಬಂದಿದ್ರಿ. ಸೊ ಸ್ಟೇಷನಲ್ಲಿ ಏನೇನಾಯಿತು, ಎಸ್ ಐ ಟಿ ಕಚೇರಿಯಲ್ಲಿ ಏನಾಯಿತು,
ಸರ್, ಶನಿವಾರ ಬಂದಿದ್ದೆ ಸರ್. ಅವ ಯತೀಂದ್ರ ಸರ್ ಅವ್ರನ್ನ ಮಾತಾಡಿಸಿದೆ. ಸೋಮವಾರ ಬನ್ನಿ ಅಂತ ಹೇಳಿದ್ರು. ಎಸ್, ಅದರ ಪ್ರಕಾರವಾಗಿ ನಾನು ಸೋಮವಾರ ಬಂದೆ. ಆವಾಗ ಬರುವಾಗಲೇ ಯಾರಿಗೋ ಕರೆ ಮಾಡಿ ಕೇಳಿದ್ರು, ಅವರು ದೂರು ಕೊಡ್ಲಿಕ್ಕೆ ಬಂದರೆ ಏನು ಮಾಡ್ಬೇಕಂತ ಕೇಳಿದ್ರು. ಅದು ಠಾಣೆ ಕೊಡಿ ಅಂತ ಹೇಳಿದ್ರು ಬೆಳ್ತಂಗಡಿ. ನಂಗೆ ನಂಬಿಕೆ ಇಲ್ಲ ಅಂತ ಓಪನ್ ಆಗಿ ಹೇಳಿದೆ. ನನಗೆ ಗೊತ್ತಿರುವ ವಿಷಯ, ನನಗೆ ನಂಬಿಕೆ ಇಲ್ಲ ಇವರ ಮೇಲೆ, ಅದಕ್ಕೆ ಕೊಡಲ್ಲ ಅಂತ ಹೇಳಿದೆ. ಅಷ್ಟೊತ್ತಿಗೆ ಮತ್ತೆ ಅಲ್ಲಿಂದ ಎಸ್ ಪಿ ಅನ್ನು ಕರೆಸರು, ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ. ಸೈಮನ್ ಸರ್ ಬಂದರು, ಕೇಳಿದ್ರು, ಮತ್ತು ಏನು ಸರ್ ಪ್ರೊಸೀಜರು, ಏನು ಇಲ್ಲಿ ತಗೊಳ್ಳೋಲ್ಲ ಅಂತ ಕೇಳಿ. ಇಲ್ಲ, ನೀವು ಒಂದು ವಿಷಯ ಮಾಡು, ಯಾವ ಸ್ಥಳೀಯ ತಾನೇ ಕೇಳಿದ್ರು. ಧರ್ಮಸ್ಥಳ ಅಂತ ಹೇಳಿದೆ. ಆ ಧರ್ಮಸ್ಥಳ ಸರಿ ಅಲ್ಲೇ ಕೊಡಿ ಅಂತ ಹೇಳೋದು. ಮತ್ತೆ ಡೌಟ್ ಇತ್ತು, ಹೌದಾ ತಗೊಳ್ಬೋದು ಇಲ್ವಾ ಅಂತ. ಮತ್ತೆ ಅವರ ಆ ಸುತ್ತೋಲೆಯನ್ನು ತೆಗೆದಿದ್ದಾರೆ. ಸುತ್ತೋಲೆಯನ್ನು ತೆಗೆದು ಓದಿ ನೋಡಿದ್ದಾರೆ. ಓದಿ ನೋಡಿ ಹೇಳಿದ್ರು, ನೋಡಿ ಅಲ್ಲೇ ಕೊಡಿ, ಅವ್ರು ಡಿಲೇ ಮಾಡ್ಬೋದಾ? ಇಲ್ಲ, ಅಲ್ಲಿ ಕೊಡಿ ನೀವು, ಅಲ್ಲಿ ಕೊಟ್ಟರೆ ಎಫ್ ಐ ಆರ್ ಆಗುತ್ತೆ, ಅದು ಇವರ ಮುಖ್ಯಸ್ಥರಿಗೆ ಹೋಗುತ್ತೆ, ಅಲ್ಲಿಂದ ಇವರಿಗೆ ತನಿಖೆ ಬರುತ್ತೆ, ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಎಸ್, ಪ್ರಕರಣ ಒಂದು ಹೆಣ್ಣು ಮಗಳನ್ನು ಹೀನಾಯವಾಗಿ ಯಾರೋ ಕೊಲೆ ಮಾಡಿ ತಂದಾಕಿರೋದು, ಯಾರಂತ ಗೊತ್ತಿಲ್ಲ ಆ ಮಗುವನ್ನು.
ಏನಿದೆ ಸರ್ ಪ್ರಕರಣ ಏನಿದೆ?
ಆದರೆ ಪೊಲೀಸ್ ಅಧಿಕಾರಿಯವರು ಅದರ ರೀತಿಯಲ್ಲಿ ಏನು ಕಾನೂನು ಚೌಕಟ್ಟಲ್ಲಿ ಕೆಲಸಗಳು ಮಾಡೋದು ಮಾಡಬೇಕಿತ್ತು, ಅದು ಮಾಡಿಲ್ಲ. ಯಾರೋ ಒಬ್ಬನ ಕರೆಸಿ ತಂದರು, ಒಂದು ಎರಡು ಫೀಟ ಒಂದೂವರೆ ಫೀಟು ಗುಂಡಿ ತೆಗೆದು ಹೇಳೋದು, ಅಲ್ಲಿ ಹಾಕಿ ಮುಚ್ಚಿದ್ರು. ಅದು ವಿಷಯ.
ನೀವು ಪ್ರತ್ಯಕ್ಷವಾಗಿ ಇದನ್ನು ನೋಡಿದ್ರೆ ಸರ್,
ಹೌದು, ಅದಕ್ಕೆ ತಾನು ಹೇಳ್ತಾ ಇರೋದು, ಅದಕ್ಕೆ ನಾನು ಇಷ್ಟು ಧೈರ್ಯ ಮಾತಾಡ್ತಾ ಇರೋದು. ಕದ್ದು ಮುಚ್ಚಿ ಮಾತಾಡೋ ಅವಶ್ಯಕತೆ ಇಲ್ವಾ? ಹಾಂ, ಎಸ್ ಸರ್.
ಅದಕ್ಕೆ ಸಂಬಂಧಪಟ್ಟ ಏನೋ ಸಾಕ್ಷ್ಯಾಧಾರಗಳನ್ನು ಕೂಡ ಪ್ರೊಡ್ಯೂ
ಜೀವಂತ ಜೀವಂತ ಸಾಕ್ಷಿ ಇದ್ದಾರೆ. ತನಿಖೆ ಪ್ರಾರಂಭ ಆಗುವಾಗ ಅವರನ್ನು ತಂದು ನಿಲ್ಲಿಸ್ತೀವಿ ಸರ್.
ವಿಶ್ವಾಸ ಇದೆಯಾ ತಮಗೆ?
ನಮ್ಮ ಸರ್, ಜೀವಂತ ಸಾಕ್ಷಿ ಇರೋವರೆಗೂ ನನಗೆ ನಂಬಿಕೆ ಇದೆ. ಜೀವಂತ ಸಾಕ್ಷಿ ಮುಗಿದರೆ ಮಾತ್ರ ನಂಬಿಕೆ ಇಲ್ಲ. ನಾನೊಬ್ಬನೇ ಆದರೆ ನನಗೆ ನಂಬಿಕೆ ಇರಲಿಲ್ಲ, ನನ್ನೊಂದೇ ನೋಡಿದವರಿದ್ದಾರೆ. ಮತ್ತಿನ್ನೇ ಸರ್, ಇವತ್ತು ಯಾವುದೇ ನ್ಯಾಯಾಲಯಕ್ಕೆ ಹೋದ್ರೆ ಯಾವ್ದು ಬೇಕಾಗಿರುತ್ತೆ, ಪೇಪರ್ ಅಲ್ಲ, ಜೀವಂತ ಸಾಕ್ಷಿ ಬೇಕಲ್ಲ, ಹೌದಾ ಸರ್? ಅದು ಇದೆ ಸರ್, ಅದಕ್ಕೆ ಬಂದಿದ್ದೀನಿ ಸರ್.
ಈ ಪ್ರಕರಣದಲ್ಲಿ ಯಾರ್ದು ಲೋಪ, ಅಧಿಕಾರಿಗಳ ಲೋಪ?
ಅಧಿಕಾರಿಯವ್ರದ್ದು, ಅಧಿಕಾರಿಯವ್ರು ಮಾಡೋ ಕೆಲಸ, ಅಧಿಕಾರಿಯವರು ಪ್ರತಿಯೊಂದು ಠಾಣೆಯಲ್ಲಿ ಮಾಡೋ ಕೆಲಸಕ್ಕೆ ಇದೆಲ್ಲ ಆಗ್ತಾ ಇರೋದು. ಅದು ಸರಿ ಆಗಬೇಕು. ಈ ಎಸ್ ಐ ಟಿ ತಂಡದಿಂದ ಕರ್ನಾಟಕ ರಾಜ್ಯದಲ್ಲಿ ಈ ಇಲಾಖೆಯವರು ಮಾಡ್ತಾರೆ ಎಲ್ಲ ಕೆಲಸ ಕ್ಲಿಯರ್ ಆಗಬೇಕು ಸರ್. ಅದಕ್ಕೆ ಬಂದಿದ್ದೀನಿ ಸರ್.
ಈ ಪ್ರಕರಣ ನಡೆಯುವಂತ ಸಂದರ್ಭದಲ್ಲಿ ಆ ಟೈಮಲ್ಲಿ ಯಾರು ಇದ್ರು ಸರ್ ಅಧಿಕಾರಿ?
ಅಧಿಕಾರಿ ಯಾರು ಅದು ತನಿಖೆಯಲ್ಲಿ ಬರಲಿ ಸರ್, ಆ ತನಿಖೆಯಲ್ಲಿ ಬರಲಿ.
ಓಕೆ ಓಕೆ, thank you.
ಅವ್ರು ನಾಳೆ ಅವರು ಇಲ್ಲದೆ ಆದರೆ ಅದಕ್ಕೋಸ್ಕರ. Yes sir, okay, thank you.
ಇದಿಷ್ಟು ದೂರುದಾರರಾಗಿರ್ತಕ್ಕಂಥ ಜಯನ್ ಅವರು ಹೇಳಿರ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.